ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಶ್ರೀ ಬ್ರಹ್ಮಚೈತನ್ಯ ಸದ್ಗುರು ಗೋಂದಾವಲೇಕರ್ ಮಹಾರಾಜ್ರವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ, ಎಲ್ಲಿ ನಡೆಯುವುದು ಭಗವಂತನ ನಾಮಸ್ಮರಣ, ಅಲ್ಲಿಯೇ ಇರುವುದು ಸರ್ವ ಸಂತರ ಸನ್ನಿಧಾನ. ಎಲ್ಲಿಯವರೆಗೆ ಇರುವುದು ಜಗತ್ತಿನ ಆಶೆಯು, ಅಲ್ಲಿಯವರೆಗೂ ಭಗವಂತನು ದೂರ ನಿಶ್ಚಿತವಾಗಿಯೂ. ಪರಮಾತ್ಮನ ಪ್ರಾಪ್ತಿಯು ಲೇಷ ಆದರೂ ಲೇಷ ಉಳಿದರೂ ಆಗಲಾರದು ವಿಷಯಾಸಕ್ತಿಯು. ಜಗತ್ತಿನಲ್ಲಿರುವುದು ವಿಷಯಾಕಾರವಾಗಿ, ಅದನ್ನೇ ಪ್ರೇಮ ಮಾಡಿದೆ ಸಂಪೂರ್ಣವಾಗಿ, ಅದೇ ಘಾತಕ್ಕೆ ಕಾರಣವಾಯಿತು ನಿಶ್ಚಿತವಾಗಿ. ವಿಷಯ ಮತ್ತು ನಾನು ಏಕರೂಪವಾಗಿರುವೆನು, ಬಿಡಬೇಕೆಂದರೂ ಬಿಡಲಾಗದಂತಾಗಿರುವೆನು. ಮಾನ ಅಪಮಾನ ಹಾಗೂ ಜಗತ್ತಿನ ಸುಖ ದುಃಖವು ಇದಕ್ಕೆಲ್ಲ ಸ್ವಾರ್ಥವೇ ಮೂಲ ಕಾರಣವು. ಅಭಿಮಾನದಿಂದಾಗುವುದು ಭಗವಂತನ ವಿಸ್ಮರಣ, ಇದೇ ಜೀವತನದ ಮುಖ್ಯ ಲಕ್ಷಣ. ಸುಖ ದುಃಖ ಆಪತ್ತು ವಿಪತ್ತುಗಳು ಇವೇ ಮಾಯಾ ಪ್ರಪಂಚದ ಭರತಿ ಓಹಟಿಗಳು. ಆತ್ಮನಿಶ್ಚಯ ಮಾಡದ ಹೊರತಾಗಿ ಮಾಯೆ ದೂರವಾಗಲಾರದು ನಿಶ್ಚಿತವಾಗಿ. ಈಗ ಮಾಡಬೇಕು ಮನಸ್ಸನ್ನು ಶೂರ, ಮಾಯೆಯೊಂದಿಗೆ ಹೋರಾಡಬೇಕು ನಿರಂತರ. ಹೇಗೆ ಹೇಗೆ ಕಾಣುವುದೋ ನಮಗೆ ಹೊರಗಿನ ಜಗತ್ತಿನಲ್ಲಿ, ಅದರ ಬೀಜವಿರುವುದು ಕೇವಲ ನಮ್ಮಲ್ಲಿ. ಒಂದೇ ವಸ್ತುವನ್ನು ತಿಳಿದುಕೊಳ್ಳಲಾಗಿ ಸಮಾಧಾನವಾಗುವುದು ಸಂಪೂರ್ಣವಾಗಿ. ತಿಳಿದುಕೊಳ್ಳುವೆವೋ ಸುಖವನ್ನು ನಾವು ಯಾವುದರಲ್ಲಿ, ನಿರ್ಮಾಣವಾಗುವುದು ದುಃಖವು ಅದರಲ್ಲಿ. ನರನೇ ನಾರಾಯಣನಾಗುವನು ತಪ್ಪದಿದ್ದರೆ ಮಾರ್ಗವನ್ನವನು. ಯಾವುದರಲ್ಲಿ ಇಡುವೆವೋ ಆಶೆಯನ್ನು, ಆಗಬೇಕಾಗುವುದು ನಮಗೆ ಅದರ ದಾಸನು. ದೇಹವಿರುವುದು ಪಂಚಮಹಾಭೂತಗಳದ್ದು, ಭರವಸೆ ಹೊಂದಬಾರದು ನಾವು ಅವುಗಳದ್ದು. ನಾನು ನಿಮಗೆ ಹಿತವನ್ನೇ ಹೇಳುವೆನು, ಪ್ರಪಂಚದಲ್ಲಿ ಇಡಬೇಡಿರಿ ನೀವು ನಿಮ್ಮ ಚಿತ್ತವನ್ನು. ನಾಶವಂತವಾಗಿರುವ ದೃಶ್ಯ ವಸ್ತುಗಳೆಲ್ಲವೂ ಭಗವತ್ ಕೃಪೆಯಿಂದಲೇ ಪ್ರಾಪ್ತವಾಗುವುದು ಸಮಾಧಾನವು.
ಪರಿಸ್ಥಿತಿಯಾಗಿರುವುದಿಲ್ಲ ಬಂಧನಕ್ಕೆ ಕಾರಣ. ಇದಕ್ಕೆ ನಮ್ಮ ಮನಸ್ಥಿತಿಯೇ ನಿಜವಾದ ಕಾರಣ. ನಾವು ನೋಡುವೆವು ಭಗವಂತನನ್ನು ಯಾವ ರೀತಿಯಾಗಿ, ಅವನು ನೋಡುವನು ನಮ್ಮನ್ನು ಅದೇ ರೀತಿಯಾಗಿ. ವಿಷಯದ್ದಾಗುವುದಿಲ್ಲವೋ ಎಲ್ಲಿಯವರೆಗೆ ತ್ಯಾಗ, ರಾಮ ಸೇವೆ ಆಗುವುದಿಲ್ಲ ಅಲ್ಲಿಯವರೆಗೆ ಯಥಾಸಾಂಗ. ನಮ್ಮ ಆತ್ಯಂತಿಕ ಹಿತವು ಇದೇ ನಮ್ಮ ನಿಜವಾದ ಸ್ವಾರ್ಥವು. ಚಿತ್ತದಲ್ಲಿ ವಿಷಯ ಮುಕ್ತರಾದವರು ಅವರೇ ನಿಜವಾದ ಆನಂದ ಹೊಂದಿದರು. ಪ್ರೇಮಪೂರ್ಣ ರಾಮನಾಮದಲ್ಲಿ ಇರುವರು ಯಾರೋ ಅವರಿಗೆ ಬ್ರಹ್ಮಜ್ಞಾನಿ ಎನ್ನುವರು. ದ್ರವ್ಯ ದಾರ ವರ್ಜಿತರಾಗಿರುವುದು, ದ್ರವ್ಯ ಮತ್ತು ಪತ್ನಿ ಹೆಂಡತಿಯ ವರ್ಜಿತನಾಗಿರುವುದು ಅದೇ ಸಂತರ ಲಕ್ಷಣವೆನಿಸುವುದು. ಸೃಷ್ಟಿಯನ್ನು ನೋಡುವನು ಯಾರು ಭಗವದಾಕಾರವಾಗಿ, ಪ್ರೇಮ ಮಾಡುವನು ಅವನನ್ನು ಎಲ್ಲರೂ ಸರಿಯಾಗಿ. ಬೇರೆ ಯಾರೂ ಇಲ್ಲ ಅವನಿಗೆ ಸಮಾನರಾಗಿ. ಅತಿಥಿ ಅಭ್ಯಾಗತರಿಗೆ ಹಾಕಬೇಕು ಅನ್ನವನ್ನು, ಮುಖದಿಂದ ತೆಗೆದುಕೊಳ್ಳಬೇಕು ಭಗವಂತನ ನಾಮವನ್ನು. ಹೃದಯದಲ್ಲಿ ಇರಬೇಕು ಭಗವಂತನ ಪ್ರಾಪ್ತಿ. ಇದಕ್ಕೆ ದೊಡ್ಡವರು ಅನ್ನುತ್ತಾರೆ ಜೀವನ್ಮುಕ್ತಿ. ಯಾರು ಹೊಂದಿರುವುದಿಲ್ಲವೋ ಜಗತ್ತಿನ ಆಶೆಯನ್ನು, ಅವನೇ ಆಗುವನು ರಾಮದಾಸನು. ನಾಮದಲ್ಲಿಯೇ ಸಂತನು, ನಾಮದಲ್ಲಿಯೇ ಭಗವಂತನು. ವೃತ್ತಿಯನ್ನು ಇಟ್ಟುಕೊಳ್ಳಬೇಕು ಅತ್ಯಂತ ಶಾಂತವಾಗಿ. ಇದೇ ಸಂತರ ಮುಖ್ಯ ಲಕ್ಷಣವು ನಿಶ್ಚಿತವಾಗಿ. ಎಲ್ಲಿ ನಡೆಯುವುದೋ ಭಗವಂತನ ನಾಮಸ್ಮರಣ, ಅಲ್ಲಿಯೇ ಇರುವುದು ಸರ್ವ ಸಂತರ ಸನ್ನಿಧಾನ. ಅಗರಬತ್ತಿಯು ಸುಟ್ಟು ಹೋಯಿತು, ಆದರೂ ಸುವಾಸನೆಯ ರೂಪದಲ್ಲಿ ಉಳಿದುಕೊಂಡಿತು. ಸಂತ ಚರಣಗಳಲ್ಲಿ ಪ್ರಾಪ್ತವಾದರೆ ಲೀನತೆ, ಅವನ ಭಾಗ್ಯಕ್ಕೇನೂ ಉಂಟಾಗುವುದಿಲ್ಲ ನ್ಯೂನ್ಯತೆ. ಸಂತರ ಸಹವಾಸವೆಂಬುದು ಭಗವನ್ ನಾಮದಿಂದಲೇ ಸಾಧಿಸಲ್ಪಡುವುದು. ದೇಹ ಸಹಿತ ನನ್ನ ಪ್ರಪಂಚವು ರಾಮ ನಿನಗೆ ಆಯಿತು ಅರ್ಪಣವು, ಹೀಗೆಯೇ ಅನಿಸಬೇಕು ಚಿತ್ತದಲ್ಲಿ. ಅಂದರೆ ಕೃಪೆ ಮಾಡುವವನು ರಘುಪತಿ ಇಲ್ಲಿ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.